ಇವತ್ತು ಫೈನಲಿ ನಮ್ಮ ಮನೆಗೆ ಅಸ್ತ್ರ ಒಲೆ ಮಾಡಲಿಕ್ಕೆ ಮೇಸ್ತ್ರಿಯವರು ಬಂದಿದ್ದಾರೆ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ ಅಸ್ತ್ರ ಒಲೆ ಯಾವ ರೀತಿ ಇರುತ್ತೆ, ಅದನ್ನು ಹೇಗೆ ಮಾಡೋದು, ಅದರಲ್ಲಿ ಅಡುಗೆ ಹೇಗೆ ಮಾಡೋದು ಅಂತ ನಾನು ರೀಸೆಂಟಾಗಿ ಒಂದು ವಿಡಿಯೋನ ಶೇರ್ ಮಾಡಿದ್ದೇನೆ, ಅದನ್ನು ನೀವು ನೋಡ್ಬೋದು. ಇದು ಮೇನ್ ಕಾನ್ಸೆಪ್ಟ್ ಏನಂದರೆ ಸ್ಮೋಕ್ಲೆಸ್ ಒಲೆ, ಅಂದರೆ ನಿಮಗೆ ಹೊಗೆ ಎಲ್ಲ ಬರುವುದಿಲ್ಲ. ಸೊ ಮೇನ್ ಅದುವೇ ಅಲ್ಲ ಪ್ರಾಬ್ಲಮ್, ಸ್ಮೋಕ್ ಹೆಲ್ತಿಗೆಲ್ಲ ಇಶ್ಯೂ ಆಗ್ತದಲ್ಲ, ಅದಕ್ಕೋಸ್ಕರ ಈ ಸ್ಮೋಕ್ಲೆಸ್ ಅಸ್ತ್ರ ಒಲೆಯನ್ನ ಮಾಡುದು ನಾವು. ಇದನ್ನ ಒಂದೇ ದಿನದಲ್ಲಿ ಇವರು ಮಾಡಿ ಕೊಡ್ತಾರೆ. ಬೆಳಿಗ್ಗೆ ಬಂದ್ರೆ ಸಂಜೆ ಹೊತ್ತಿಗೆ ಇದು ರೆಡಿ ಆಗುತ್ತೆ. ಮತ್ತೆ ಫಿನಿಶಿಂಗ್ ಎಲ್ಲ ನಾವು ಸಪ್ರೇಟ್ ಆಗಿ ಮಾಡ್ಬೇಕಂದ್ರೆ ಗ್ರಾನೈಟ್ ಬೇಕಿದ್ರೆ ಗ್ರಾನೈಟ್ ಹಾಕಬೇಕು, ಆ ರೀತಿ. ಇದನ್ನ ಮಾಡುವ ಮುಂಚೆ ಕೆಲವೊಂದು ಐಟಮ್ಸ್ ಅನ್ನ ನಾವು ಮನೆಯಲ್ಲಿ ತಂದು ರೆಡಿ ಮಾಡಿ ಇಡಬೇಕಾಗ್ತದೆ. ಅಂದ್ರೆ ಅವರು ಮುಂಚೆನೆ ಹೇಳ್ತಾರೆ ಯಾವೆಲ್ಲ ಐಟಮ್ ಬೇಕು, ಎಷ್ಟು ಬೇಕಂತ ಎಲ್ಲ ಡೀಟೇಲ್ಸ್ ಅವರು ಕಲಿಸಿಕೊಡ್ತಾರೆ. ನೀವು ಇದನ್ನ ಬ್ಲಾಕ್ ಅಥವಾ ಕಲ್ಲಲ್ಲಿ ಕಟ್ಬೋದು. ಕಲ್ಲಾದ್ರೆ ಹದಿನೈದು ಕಲ್ಲು ಬೇಕು, ಆ ಕೆಂಪು ಕಲ್ಲು ಉಂಟು ನೋಡಿ, ಅಂಥದ್ದು ಹದಿನೈದು ಬೇಕು. ಮತ್ತೆ ಇದು ನೋಡಿ ಲಿಂಟೆಲ್ ಎಲ್ಲ ಹಾಕ್ತಾ ಇದ್ದಾರೆ, ಅದೆಲ್ಲ ಅವರೇ ತರ್ತಾರೆ. ಎರಡು ಚೀಲ ಜಲ್ಲಿ, ಒಂದು ಚೀಲ ಸಿಮೆಂಟ್, ಮತ್ತೆ ಏಳು ಚೀಲ ಮರಳು ಅಥವಾ ಹೊಯ್ಗೆಯನ್ನು ನಾವು ತಂದು ರೆಡಿ ಮಾಡಿ ಇಡಬೇಕು. ಮಿಕ್ಕಿದೆಲ್ಲ ಅವರೇ ತರ್ತಾರೆ, ಅವರೇ ಮಾಡಿ ಕೊಡ್ತಾರೆ. ಇದರಲ್ಲಿ ಎರಡು ಒಲೆ ಮತ್ತೆ ಒಂದು ಬಾಯ್ಲರ್ ಇರುತ್ತೆ. ನಿಮಗೆ ಬಾಯ್ಲರ್ ಬೇಡ ಅಂತ ಆದರೆ, ಬೇಸಿಕ್ ಖಾಲಿ ಒಲೆ ಮಾತ್ರ ಸಾಕು ಅಂತ ಆದರೆ ನಿಮಗೆ ಇಪ್ಪತ್ತು ಸಾವಿರ ಆಗ್ತದೆ ಖರ್ಚು. ಇದು ಬೇಸಿಕ್ ಮಾಡೆಲ್ ಆಯ್ತಾ. ಮತ್ತೆ ನಿಮಗೆ ಸ್ನಾನಕ್ಕೆ ಬಿಸಿ ನೀರು ಬೇಕು ಅಂತ ಆದರೆ ನೀವು ಇದಕ್ಕೆ ಬಾಯ್ಲರನ್ನು ಕೂಡ ಫಿಕ್ಸ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ, ಅಂದರೆ ನಿಮಗೆ ಎಷ್ಟು ಕೆಪಾಸಿಟಿ ಬೇಕು ಅದರ ಮೇಲೆ ಡಿಪೆಂಡ್ ಆಗ್ತದೆ. ನಾವು ಇವತ್ತು ಹಂಡ್ರೆಡ್ ಲೀಟರ್ ಇದು ಬಾಯ್ಲರನ್ನು ಹಾಕ್ತಾ ಇದ್ದೇವೆ. ಅಂದರೆ ಒಂದು ಆರು ಜನರಿಗೆ ಇದಾಗ್ತದೆ, ಸಾಕಾಗ್ತದಂತೆ ಹಂಡ್ರೆಡ್ ಲೀಟರ್ ಇದು. ನೋಡಿ ಇದೆಲ್ಲ ಇಟ್ಟಿಗೆಲ್ಲ ಅವರೇ ತರ್ತಾರೆ ಆಯಿತಾ. ಮತ್ತು ಇನ್ನೊಂದು ವಿಷಯ ಏನಂದರೆ, ಕೆಲವರು ಈ ಥರ ವೀಡಿಯೋ ನೋಡಿ ಅವರೇ ಮನೆಯಲ್ಲಿ ಟ್ರೈ ಮಾಡ್ತಾರೆ, ಅಂದರೆ ಮೇಸ್ತ್ರಿಯನ್ನು ಕರೆದು ಈ ರೀತಿ ಮಾಡಿ ಅಂತ ಹೇಳ್ತಾರೆ. ಬಟ್ ಅವರಿಗೆ ಕರೆಕ್ಟಾಗಿ ಐಡಿಯಾ ಇರುವುದಿಲ್ಲ ಹೇಗೆ ಮಾಡೋದು ಅಂತ. ಮತ್ತು ಅದು ಮಾಡಲಿಕ್ಕೆ ಏನೋ ಮಾಡ್ತಾರೆ, ಮತ್ತು ಅದರಲ್ಲಿ ಸ್ಮೋಕ್ ಬರ್ತದೆ ಆ ರೀತಿ ಈ ರೀತಿ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೆ ನಾನು ಹೇಳೋದು, ಯಾರಿಗೆ ಗೊತ್ತುಂಟು ನೋಡಿ ಅವರ ಹತ್ರನೇ ಇದನ್ನು ಮಾಡಿಸಿ. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೇನೆ. ಆ ವಿಡಿಯೋದು ಲಿಂಕ್ ನಾನು ಕಮೆಂಟಲ್ಲಿ ಹಾಕ್ತೇನೆ, ನೀವು ಅಲ್ಲಿಂದ ಚೆಕ್ ಮಾಡ್ಬೋದು, ಅವರ ನಂಬರನ್ನು ತಗೊಳ್ಬೋದು. ಇದಕ್ಕೆ ಇವರು ಆವೆ ಮಣ್ಣನ್ನು ಬಳಸ್ತಾ ಇದ್ದಾರೆ. ಅಂದರೆ ಇದು ಕೆಲವೊಂದು ಟೆಕ್ನಿಕ್ಸ್ ಇದೆ, ಅದೇ ರೀತಿಯಲ್ಲಿ ಮಾಡಬೇಕಾಗ್ತದೆ. ಮಣ್ಣು, ಸಿಮೆಂಟ್, ಜಲ್ಲಿ ಅದೆಲ್ಲ ಯಾವ ರೀತಿ ಹಾಕಬೇಕು ಅದೇ ರೀತಿ ಇದನ್ನು ಹಾಕಿ ಮಾಡಬೇಕಾಗತ್ತೆ. ಇಲ್ಲಾಂದರೆ ನೀವೇ ನಿಮ್ಮ ಮನೆಯ ಹತ್ತಿರದ ಮೇಸ್ತ್ರಿಯನ್ನು ಕರೆದು ಮಾಡಿದರೆ ಅದು ಸರಿಯಾಗಲಿಕ್ಕಿಲ್ಲ. ಹಾಗಾಗಿ ಪ್ರೊಫೆಷ್ನಲ್ಸನ್ನೇ ಕರೆದು ಮಾಡಿ, ಅಂದರೆ ನಿಮಗೆ ಮನೆಯಲ್ಲಿ ಮಾಡಲಿಕ್ಕಿದ್ರೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಫ್ಲ್ಯಾಟಲ್ಲಿ ಇದ್ದವರು ಸಹ ಇದನ್ನು ಮಾಡಿದಾರಂತೆ, ಫ್ಲ್ಯಾಟಲ್ಲಿ ಕೂಡ ಇವರು ಮಾಡಿಕೊಡ್ತಾರೆ. ಹಾಗೆ ಖಾಲಿ ಇಂಡಿಪೆಂಡೆಂಟ್ ಮನೆ ಇದ್ದವರೇ ಮಾಡಬೇಕು ಆ ರೀತಿ ಏನಿಲ್ಲ, ಫ್ಲ್ಯಾಟಲ್ಲಿ ಕೂಡ ಇವರು ಇದನ್ನು ಮಾಡಿ ಕೊಡ್ತಾರೆ. ನೋಡಿ ಅರ್ಧ ದಿನದಲ್ಲಿ ಇಷ್ಟು ಕೆಲಸ ಆಯಿತು ನೋಡಿ. ಅದು ಎರಡು ಒಲೆ, ಒಂದು ದೊಡ್ಡದಿರ್ತದೆ, ಒಂದು ಸ್ವಲ್ಪ ಚಿಕ್ಕದಿರ್ತದೆ. ಮತ್ತು ಅದರ ಆಚೆ ಸೈಡಲ್ಲಿ ಬಾಯ್ಲರ್ ಇಡುವಂಥದ್ದು. ಮತ್ತು ಇದು ಡೋರ್, ಇನ್ಸುಲೇಟೆಡ್ ಡೋರ್ ಇದು. ಸೊ ಇದರೊಳಗೆ ಕಟ್ಟಿಗೆಯನ್ನು ಹಾಕಲಿಕ್ಕೆ. ಇದು ಫಿನಿಶ್ ಆದ ನಂತರ ನಾನು ಕಂಪ್ಲೀಟ್ ಆದ ವಿಡಿಯೋವನ್ನು ಮತ್ತೊಮ್ಮೆ ಶೇರ್ ಮಾಡ್ತೇನೆ. ವಾಟರ್ ಲೆವೆಲ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ಈಗ ನೋಡಿ ಇಲ್ಲಿ ಬಾಯ್ಲರ್, ಇದು ಹಂಡ್ರೆಡ್ ಲೀಟರ್ ಇದು ಬಾಯ್ಲರ್, ಅದನ್ನು ಕೂಡ ಈಗ ಫಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಸಂಜೆ ಒಳಗೆ ಇದು ರೆಡಿ ಆಗುತ್ತೆ. ಕಂಪ್ಲೀಟ್ ಫಿನಿಶ್ ಆದ ವಿಡಿಯೋ ನಾನು ಮತ್ತೊಮ್ಮೆ ಶೇರ್ ಮಾಡ್ತೇನೆ.